ಸವಿ ಹೃದಯದ ಕವಿ ಮಿತ್ರರು ವೇದಿಕೆ ಪೆರ್ಲ ಮತ್ತು ಸಮತಾ ಸಾಹಿತ್ಯ ವೇದಿಕೆ ಪಾಣಾಜೆ ಸಹಯೋಗದಲ್ಲಿ ಬೆದ್ರಂಪಳ್ಳದ ಪರಿಶ್ರಮ ಗಾರ್ಡನ್ಸ್ನಲ್ಲಿ ಆಟಿಕೂಟ ಮತ್ತು ಆಷಾಢ ಕವಿ ಸಮಯ ಕಾರ್ಯಕ್ರಮ ರವಿವಾರ ಜರುಗಿತು. ಹಿರಿಯ ಲೇಖಕ, ಸಂಶೋಧಕ, ಕಾಸರಗೋಡು ಸರಕಾರಿ ಕಾಲೇಜು ವಿಶ್ರಾಂತ kannada ಪ್ರಾಧ್ಯಾಪಕ ಡಾಕ್ಟರ್ ಕೆ ಕಮಲಾಕ್ಷ ಕಾರ್ಯಕ್ರಮ ಉದ್ಘಾಟಿಸಿದರು. ಹಿರಿಯ ಪತ್ರಕರ್ತ ಬಿಪಿ ಶೇಣಿ ಅಧ್ಯಕ್ಷತೆ ವಹಿಸಿದ್ದರು. ಲೇಖಕಿ ಹಾಗೂ ಮಂಚಿಕೊಲ್ನಾಡು ಸರಕಾರಿ ಪ್ರೌಢಶಾಲೆ ಶಿಕ್ಷಕಿ ವಿಜಯಲಕ್ಷ್ಮಿ ಕಟೀಲು ಆಟಿ ಆಚರಣೆಯ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಕೇರಳ ಎಸ್ಎಸ್ಎಲ್ಸಿ kannada ಮಕ್ಕಳ ಶೈಕ್ಷಣಿಕ ಮಾರ್ಗದರ್ಶಿಯಾಗಿ ಟೀಮ್ kannada ಪ್ರಸ್ತುತಪಡಿಸಿದ ಯೂಟ್ಯೂಬ್ ಚಾನೆಲ್ನ ಲೇಖಕ, ಸಂಶೋಧಕ, ಕಾಸರಗೋಡು ಸರಕಾರಿ ಕಾಲೇಜು kannada ವಿಭಾಗ ಸಹ ಪ್ರಾಧ್ಯಾಪಕ ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಬಿಡುಗಡೆಗೊಳಿಸಿದರು. ಬಳಿಕ ಪುಸ್ತಕ ಪ್ರದರ್ಶನ, ಆಷಾಢ ಭಕ್ಷ್ಯಭೋಜ್ಯಗಳು, ಕವಿಗೋಷ್ಠಿ ಜರುಗಿತು. ಕವಿ, ವಿಮರ್ಶಕ, ಮೂಡಬಿದ್ರೆ ಆಳ್ವಾಸ್ ಪದವಿ ಪೂರ್ವ ಕಾಲೇಜು kannada ಉಪನ್ಯಾಸಕ ಟಿಎಎನ್ ಖಂಡಿಗೆ ಕವಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿದ್ದರು. ಹಿರಿಯ ಕವಿ, ಪತ್ರಕರ್ತ ರಾಧಾಕೃಷ್ಣ ಕೆ ಉಳಿಯತಡ್ಕ ಶುಭ ಆಶಂಸನೆಗೈದರು. ವ್ಯಾಪಾರ ಮುಂದಾಳು ಟಿ ಪ್ರಸಾದ್ ಪೆರ್ಲಾ, ಸವಿಹೃದಯದ ಕವಿ ಮಿತ್ರರು ವೇದಿಕೆ ಪೆರ್ಲಾ ಸಂಚಾಲಕ ಸುಭಾಷ್ ಪೆರ್ಲಾ ಉಪಸ್ಥಿತರಿದ್ದರು. ಸಮತಾ ಸಾಹಿತ್ಯ ವೇದಿಕೆಯ ಅಧ್ಯಕ್ಷ ಬಾಲಕೃಷ್ಣ ಬೇರಿಕೆ ಸ್ವಾಗತಿಸಿ ಸುಂದರ ಬಾರಡ್ಕ ವಂದಿಸಿದರು. ಕವಯತ್ರಿ ದಿವ್ಯಾ ಗಟ್ಟಿ ಪರಕಿಲ ನಿರೂಪಿಸಿದರು.
ಆಟಿದ ಪೊರ್ತುಡು ಕುಲೆಕಲು ಬತ್ತು ಕುಲ್ಲುವ ಇಂಚಿನ ಒಂಜಿ ನಂಬಿಕೆನು, ಗೊಡ್ಡು ನಂಬಿಕೆನು ನಮ್ಮ ನಮ್ಮೊಂದಿತ್ತ. ಅಂಡ ಅವು ಡೆವಿಲ್ಸ್ ಟ್ರೀ ಅತ್ತು, ಅವು ನಮ್ಮ ಭಾರತೀಯರ್ನ ಒಂಜಿ ಔಷಧೀಯ ಗಿಡ. ಐಟ್ ಒಂಜಿ ತುಳುವೆರಿಗೆ ನಂಬಿಕೆ ದಾದ ಪಂಡ ಆಟಿದ ದಿನತ್ತ ಪಗ ಐಟ್ ಸಾರತ್ತೊಂಜಿ ಇನಿತ್ತ ದಿನೊಟು ಅಮಾಸೆದ ದಿನೊಟು ಐಟ್ ಸಾರತ್ತೊಂಜಿ ಮರ್ದದ ಶಕ್ತಿ ಸೇರುಂಡು. ಐತ ಒಂಜಿ ತಕ್ಕನದ ಒಂಜಾತ್ ಜ್ಯೂಸ್ ಮಲ್ತಿಲಕ ಪರ್ಪಿನತ್ತು ಎಲ್ಲಿಯ ತೊಟಿಲ್ದ ಪುರು ಬಾಲೆಗಳ ದೆತ್ತದ ಐತ ಅರ್ಧ ಸ್ಪೂನ್ ಆಂಡಲ ಕೊರ್ಪೇರು. ಇನಿ ಖಾಲಿ ತುಳುವೇರು ಮಾತ್ರ ಕ್ರೈಸ್ತ ಬಂದರು. ಇನಿ ಎಂಕಲ್ನ ಊರುಡು ಕಿನಿಗೋಳಿಡು ಪಟ್ಟದೇರು ಅವ್ರು ಪೂರ ಸಾಲು ಗುದ್ದಿನಿ ಕಾಂಡೆ 4 ಗಂಟೆಗೆ ಲಗದು ಒಂಜಿ ಸಂಘಟನೆ ದಕುಲು ಕೆಲವರಿಗೆ ಕಂತದ ಮಲ್ಪರೆ ಬಂಗ ಪಂಡ ಸಂಘಟನೆ ದಕುಲು ಊರು ಇಡೀ ಮರ್ದು ಪಟ್ಟುನ ಲೇಸು ಸುರೂಟು ರಡ್ಡು ಸಾಲು ಇತ್ತಿನ ಪೂರ ಕ್ರಿಶ್ಚಿಯನ್ ದಕುಲಿಗೆ ಅಕ್ಲೆಗೆ ಗೊತ್ತುಂಡು ಐತ ಬಿಲೆದಾದಂದು ಕೊರ್ದು ಕೊರ್ದು ಬಕ್ಕ ಮಾತೆರ್ಲ ಬತ್ತೇರು ಕೊರ್ದು ಕೊರ್ದು ಕಡೆಕ್ ಮರ್ದು ಕಾಲಿ ದಾಯ ಪಂಡ ಅವೆತ ಪರಿಚಯ ಆವಡು ಐತ ವರ್ಷ ವರಾಣಲ ಮರ್ದು ಪರಡು ಪನ್ಪಿನ ಒಂಜಿ ಕಟು ನಂಬೊಲಿಕೆ ನಮ್ಮ.
ಗೊತ್ತಿರುವ ಹಾಗೆ ಭಾರತಕ್ಕೆ ಮುಂಗಾರು ಕಾಲಿಡುವುದು ಕೇರಳದ ಮೂಲಕ. ಅದು ಹಾಗೆ ಕಾಲಿಟ್ಟು ಕೇರಳವನ್ನೆಲ್ಲ ನಿಧಾನಕ್ಕೆ ವ್ಯಾಪಿಸಿ ಮತ್ತೆ ಉತ್ತರಕ್ಕೆ ಪ್ರಯಾಣ ಮಾಡುತ್ತಾ ಉತ್ತರ ಪೂರ್ವ ಭಾರತ ಎಲ್ಲ ಆವರಿಸ್ತದೆ. ಅದು ನಮಗೆಲ್ಲ ಗೊತ್ತಿರುವಂಥ ಸಂಗತಿ.
ಹಾಗಾಗಿ ಈ ನಮಗೆ ಆಟಿ ಅಂತ ಹೇಳುವಾಗ ಮಳೆಗಾಲ ಆರಂಭ ಆಗಿ ಒಂದು ಎರಡು, ಎರಡೂವರೆ ತಿಂಗಳು ಆಗಿರ್ತದೆ. ಆದರೆ ಉತ್ತರ ಭಾರತದಲ್ಲಿ ಕೆಲವು ಕಡೆ ಆಟಿ ಅಂತ ಹೇಳುವಾಗ ಆಷಾಢ ಅಂತ ಅವ್ರು ಹೇಳೋದು. ಆಷಾಢ ಅದು ಹೊಸ ಮಳೆ ಬಿದ್ದು ಮಣ್ಣಿನ ವಾಸನೆ ಏಳುವಂಥ ಕಾಲ ಅಂತ ಒಂದು ನಾಟಕ, ಆಷಾಢ ಕಾ ಏಕ್ ದಿನ್ ಅಂತ ಒಂದು ಪ್ರಸಿದ್ಧವಾದ ಹಿಂದಿ ನಾಟಕ ಉಂಟು. ಅದರಲ್ಲಿ ಇದೆ ಈ ವಿಚಾರ ಅದರಲ್ಲಿ ಬರ್ತದೆ. ಹೊಸ ಮಳೆ ಬಿದ್ದಾಗುವಾಗ ಮಣ್ಣಿನ ವಾಸನೆ, ಆ ಒಂದು ಮಣ್ಣಿನ ಒಂದು ಎಂಥದ್ದು ವರ್ಣನಾತೀತವಾದ ಒಂದು ಪರಿಮಳ ಉಂಟಲ್ಲ, ಅದು ಅದರಲ್ಲಿ ಬರ್ತದೆ ರೆಫರೆನ್ಸ್.
ಇನಿ ಮುಲ್ಪ ಪಲಾಯನವಾದ ಮಲ್ತೊಂದುಲ್ಲ. ಇನಿ ನಮ್ಮ ಜೋಕ್ಲೆನ್ ಎನ್ನ ಏನೆಲ್ಲ ಮಲ್ತೊಂದುಲ್ಲ. 7ನೇ ಕ್ಲಾಸ್ ಮುಟ್ಟ ಮುಲ್ಪ ಕಲ್ಪಾಯೆ, ಎಣ್ಮನೆ ಎಣ್ಮ 10ನೇ ಕ್ಲಾಸ್ ಮುಟ್ಟ ಮುಲ್ಪ ಕಲ್ಪಾಯೆ. ಅವೆರ್ದ್ ಬೊಕ್ಕ ಮೂಡುಬಿದ್ರೆ ಆಳ್ವಾಸ್ ಅರೆ ಗೊತ್ತುಂಡು. ಮೂಡುಬಿದ್ರೆ ಆಳ್ವಾಸಡೆ ಎನ್ನ ರಡ್ಡ್ ಜೋಕುಲು ಕಲ್ತ, ಅಂಚನೆ ಉಜಿರೆಟ್ ಜೋಕುಲು ಕಲ್ತ. ಇಂಚ ನಮ್ಮ ಕರ್ನಾಟಕ ಪಾಡೊಂತುಲ್ಲ. ಒಂದು ಒಂದು ಮಲ್ಲ ಸಮಸ್ಯೆ ಅಂದ್ ಪನ್ಪುಜಿ. ಆಂಡ ಇನಿ ನಮ್ಮ ಮೂಲಧನ ಮಲ್ತೊಂದುಲ್ಲ. ಕನ್ನಡಿಗರು ತುಳುವೆರ್ಂದು ಪನ್ಪುನಕುಲು ಕಾಸರಗೋಟು ಇನಿ ನಮ್ಮ ಒಂದು ಜೀರ್ಣ ಅಂತ ಪೋವಂತಲ್ಲ. ನಮ್ಮ ಮೂಲ ಜಾಗೆ ಮಾರ್ತು ನಮ್ಮ ಕರ್ನಾಟಕಕ್ಕೆ ಪೋಪುನಂಚಿನ ಅವಸ್ಥೆ ಇತ್ತೆ ಒಂಜಿ 10 25 ವರ್ಷ ನಮ್ಮ ತೂವಂತಲ್ಲ. ಮೂಲು ತೆನ್ಕಾಯ್ತ ಚೇಟನಕಲೆಗ ತಂಡ ಏರೆಗ ಆವಡು ಅಕಲೆಗ್ ನಮ್ಮ ಜಾಗೆನ ಕೊರಂತಲ್ಲ. ಜಾಗೆ ಕೊರ್ತು ಇನಿ ನಮ್ಮ ಮುಲ್ಪರ್ದು ನಮ್ಮ ಜೋಕುಲೆಗ್ ಮೂಲು ಇತ್ತಿನಂಡ ಮೂಲು ಅಂಚಿ ಕನ್ನಡಲ ಅಂತ kannada ಕಲ್ತಿನಂಡ ದಾಲ ಗುಣ ಇಜ್ಜಿಂದ ಅನ್ಪುನ. ಕರ್ನಾಟಕಡ್ ಜಾಬ್ ಕೊರ್ಪುಜೆರ್, ಗೌರ್ಮೆಂಟ್ ಜಾಬ್ ಕೊರ್ಪುಜೆರ್. ಅವೆಕ್ ಅಲ್ಪದಕ್ಲ ಅಕ್ಲವು ಸತ್ಯನೇ ಅತ್ತಂದು ಅನ್ಪುಜಿ. ದಾಯ ಕೇರಳದ ಪುಟ್ನಾಗ ಜಾಬ್ ಕೊರಡು ಮಾಡಿದ್ದು. ಮುಲ್ಪ ನಮಕು ಮಲಯಾಳ ಗೊತ್ತಿಜ್ಜಿ. ನಮ್ಮ ಕನ್ನಡದಗಲು ಒಂಜಿ ಸಾಮಾನ್ಯವಾತ್ ಎಂಚಿನ ಪಂಡ ಒಂಜಿ ಪಿಯೋನ್ ಪೋಸ್ಟ್ಗಾಲ ಒಂಜಿ PSC ಲೆತ್ತದನಾಗ ನಂಕ್ ಅಲ್ಪ ಕ್ವಶನ್ ಪೇಪರ್ ಉಳ್ಳೈನೆ. ಐಕೆ 7ನೇ ಕ್ಲಾಸ್ ಅರ್ಹತೆ ಉಳ್ಳೈನೆ. ಕ್ವಶನ್ ಪೇಪರ್ ಉಳ್ಳೈನೆ ಇಂಗ್ಲೀಷ್. ಮಲಯಾಳ ತಾಯಾಗ ಮಲಯಾಳ ಆಯನ ಮಾತೃಭಾಷೆ. ಆಯೆ ಪಾಸ್ ಆಪೆ, ಆಯಗ್ ರ್ಯಾಂಕ್ ಫಸ್ಟ್ ಬರ್ಪೆ. ನಮಕು ಮೂಲು ಇಜ್ಜಿ, ಚೊಂಬುಗತಿ ನಮಕು. ಈ ರೀತಿದ ಅವಸ್ಥೆ ನಮ್ಮ ಕಾಸರಗೋಡು ಅನುಭವಿಸಿದಾದ ಮುಲ್ಪದಾಕಲು ಪೂರ ಜೋಕುಲೆಲ್ಲ ಒಂದು ಕಟ್ಟೋದು ಜಾಗೆನ ಮಾತ ಮಾರ್ದು ಕರ್ನಾಟಕದ ಉಬಾರ, ಬೆಳ್ತಂಗಡಿಯೋ ಅಥವಾ ಸುಳ್ಯಡ ಇಂಚಿ ಪೋಂತಲೇರು. ಒಂದು ಕ್ರಮೇಣ ದಾನೆ ಪಂಡ ಒಂದು ಐನಾತ್ ನಮ್ಮ ಈ ಕನ್ನಡಿಗರ ಮೂಲ ಕಮ್ಮಿ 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 ಆತು. ಕನ್ನಡಿಗರು ಒಂಜಿ ದಿನ ಇಜ್ಜಂದಿನ ಆ ಸ್ಥಿತಿ ಬರ್ಕೊಂಡು ಬುಕ್ಕ ನಮ್ಮ ಈ
ಶ್ರೀ ಬಿ.ಪಿ. ಶೇಖರ್ ಮೇರೆನ ಪ್ರೀತಿದ ಕಾರ್ಯಕ್ರಮಕ್ಕೆ ಎತ್ಕೊಂಡ್ವೆ. ಅಂಚನೆ ಈ ಕಾರ್ಯಕ್ರಮದ ಆಟಿಕೂಟದ ಬಗ್ಗೆ ಉಪನ್ಯಾಸ ಕೊರಿಯರ ಬತ್ತಿಂಚಿನಾರು ಶ್ರೀಮತಿ ವಿಜಯಲಕ್ಷ್ಮಿ ಕಟೀಲ್, ಲೇಖಕರು, ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಮಂಚಿ ಕೊಳನಾಡು ಮೇರು. ದೂರದ ಕಟೀಲ್ ಬರ್ತದೆ. ಆದರೆ ನಮ್ಮ ಊರಿಗೂ ಭಾಸ್ಕರ್ನ ಇಲ್ಲ ಈ ಕಾರ್ಯಕ್ರಮದ ವೇದಿಕೆಗೆ ಪ್ರೀತಿದ ಎತ್ಕೊಂಡ್ವೆ.
ಇಂಚಿಪ ಕಾಸರಗೋಡದ kannada ಜೋಕ್ಲೆಗ್ ಬಡದು ಟೀಮ್ kannada ಪಂಡದು ಒಂಜಾತ್ kannada ಆಸಕ್ತರು ಸೇರ್ದು ಒಂಜಿ ಯೂಟ್ಯೂಬ್ ನಡಪಾವೊಂದುಲ್ಲೆರ್. ಸುಮಾರು ಕ್ಲಾಸ್ಗಳು kannada, ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ ಇಂಚಿನ ವಿಷಯಗಳಿಗೆ ಸಂಬಂಧಪಟ್ಟದ್ದು ಎಡೆಡ್ಡೆ ಕ್ಲಾಸ್ಗಳನ್ನು ನಡಪಾವೊಂದುಲ್ಲೆರ್. ಬಾರಿ ಶೋಕುಡ ಕ್ಲಾಸ್ಗಳು ಬರೋನುಂಡು. ಐನೊಂಜಿ ಅಧಿಕೃತವಾದ ಲೋಕಾರ್ಪಣೆ ಮಲ್ಪಂಚಿನ ಒಂಜಿ ಸರಳ ಕಾರ್ಯಕ್ರಮವನ್ನು ಮುಲ್ಪ ದೀವೊಂದ. ಈ ಕಾರ್ಯಕ್ರಮನ ಬಿಡುಗಡೆ ಮಲ್ಪೆರ ಒರಿ ಸೂಕ್ತ ವ್ಯಕ್ತಿ ಏರುಂದು ತೂನಗ ಡಾಕ್ಟರ್ ರತ್ನಾಕರ ಮಲ್ಲಮೂಲೆಯಾರು, ಲೇಖಕರು, ಸಂಶೋಧಕರು, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಕಾಲೇಜು ಕಾಸರಗೋಡು kannada ವಿಭಾಗಡ್. ಆರು kannada ಪರವಾದ ಮಸ್ತ್ ಬೇಲೆ ಮಲ್ತೊಂದು ಇಪ್ಪುನಾರು. ಆರೇನು ಈ ಕಾರ್ಯಕ್ರಮದ ಮೋಕೆ ಎದುರ್ಕೊಂಡು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.